ಹಾಯ್, ಟಿಕೆಟ್ ಕಾಣಿ. ಟಿಕೆಟ್ ಎಲ್ಲಿ ಕೇಂತ್ರಿಯಾ? ಆಟಕ್ಕೆ ಹಾಪ್ಕೆ. ಏಗಳಿಕಂದ್ರೆ ನಾಳೆಗೆ ಅಂದ್ರೆ ಜಾನ್ವರಿ 3ನೇ ತಾರೀಕು ರಾತ್ರಿಗೆ ಎಲ್ಲಿ ಆಟ ಕೇಂದ್ರೆ ನಮ್ಮ ಕುಂದಾಪುರದ ನೆಹರು ಮೈದಾನದಲ್ಲಿ ಅಲ್ಲ. ಇವ್ರು ಯಾರು ಗೊತ್ತಿತ್ತಲ್ಲ, ಗಜೇಂದ್ರ ಆಚಾರ್ ಕೋಣಿ, ದಕ್ಷ ಯಕ್ಷ ಸಂಘಟಕರು. ಅವ್ರದ್ದೇ ಈಗ 10 ವರ್ಷದ, ಇದ್ರ ಹೆಸರು ಯಕ್ಷರಾತ್ರಿ ದಶಾಯಾನ 2025. ನಾಳೆಗೆ ಆಟ ಇತ್ತ. ಸೊ ಯಾವ ಆಟದ ಪ್ರಸಂಗ ಅಂತ?
ಕ್ಷೀರ ಸಮುದ್ರ.
ಕ್ಷೀರ ಸಮುದ್ರ, ನಮ್ಮ ಪೆರ್ಡೂರ್ ಮೇಳದ. ಅಂಡ್ ಇದನ್ನು ಬರ್ದವರು ವಿರಚಿತ ಶ್ವೇತಾ ಬಳ್ಳಂಬಳ್ಳಿಯವರು, ಶ್ವೇತಾ ಬೊಳ್ಳಂಬಳ್ಳಿಯವರು ಬರ್ದಿರೋದು.
ಶ್ವೇತಾ ಬಳ್ಳಂಬಳ್ಳಿ. ಪದ್ಯ ರಚನೆ ಪ್ರಸಾದ್ ಮೊಗೆಬೆಟ್ಟು.
ನಮ್ಮ ಪ್ರಸಾದ್ ಮೊಗೆಬೆಟ್ಟು ಅವರ ಪದ್ಯ ರಚನೆ.
ರಾಘವೇಂದ್ರಾಚಾರ್ಯ ದಕ್ಷ ನಿರ್ದೇಶನ.
ಜನ್ಸಾಲೆ ರಾಘವೇಂದ್ರ ಆಚಾರ್ ಅವರ ಭಾಗವತಿಕೆ, ಅವರ ದಕ್ಷ ನಿರ್ದೇಶನ. ನಮ್ಮ ಆಟದ ಪ್ರಸಂಗದ ಹೆಸರು ಕ್ಷೀರ ಸಮುದ್ರ.
ಕ್ಷೀರ ಸಮುದ್ರ.
ಹಂಗಾರೆ ನಾಳೆ ಒಂದು ಗಳಿಗೆ ನಮ್ಮ ಕುಂದಾಪುರದ ಗಾಂಧಿ ಮೈದಾನ, ಅಲ್ಲಲ್ಲ, ನೆಹರು ಮೈದಾನಕ್ಕೆ ಎಷ್ಟು ಗಂಟೆ ಬರ್ಕ?
9 ಗಂಟೆ.
ರಾತ್ರಿ. ಹಾಯ್, ಬೆಳಗತ್ತಲ್ಲ, ರಾತ್ರಿ 9 ಗಂಟೆಗೆ ತಪ್ಪದೆ ಬನ್ನಿ.